ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ.
ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ.
ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಇನ್ನ ಸ್ಟೇಡಿಯಂ ಹಾಗೂ ವಿಧಾನಸೌಧ ಕಾರ್ಯಕ್ರಮದ ಹೊಣೆ ಹೊತ್ತಿದ್ದ DNA ಪ್ರವೇಶ ಹಾಗೂ ಟಿಕೆಟ್ ವಿಚಾರದಲ್ಲಿ ಸ್ಪಷ್ಟನೆ ಹೊಂದಿರಲಿಲ್ಲ. ಸ್ಟೇಡಿಯಂ ಪ್ರವೇಶ ದ್ವಾರದ ಭದ್ರತಾ ವೈಫಲ್ಯ ಆಗಿದೆ. ಗೇಟ್ ಬಳಿ ಸೂಕ್ತ ನಿರ್ವಹಣೆ ಆಗಿಲ್ಲ. ಇದಾಗಿದ್ರೆ ಕಾಲ್ತುಳಿತ ಸಂಭವಿಸ್ತಾ ಇರಲಿಲ್ಲ. ಟಿಕೆಟ್ ದರ ನಿಗದಿಗೊಳಿಸಿ ಟಿಕೆಟ್ ಇದ್ರೆ ಮಾತ್ರ ಪ್ರವೇಶ ಎಂದಿದ್ರೆ ನೂಕು ನುಗ್ಗಲು ತಪ್ಪುತ್ತಿತ್ತು ಎಂಬ ಅಭಿಪ್ರಾಯ ಡಿಸಿ ತನಿಖೆಯಲ್ಲಿ ಕಂಡು ಬಂದಿದೆ ಅಂತ ಹೇಳಲಾಗಿದೆ.